ನಮಸ್ಕಾರ ಸ್ನೇಹಿತರೆ, Nammuru namma Jana ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಸ್ಫೋಟಕ್ಕೆ ಸಂಬಂಧಿಸಿದಂತೆ 5 ಜನ ವೈದ್ಯರನ್ನು ಬಂಧಿಸುವ ಮೂಲಕ ವೈಟ್ ಕಾಲರ್ ಟೆರೆರಿಸಂ ಹೆಸರು ಮತ್ತೆ ಚಾಲ್ತಿಗೆ ಬಂದಿದೆ. ಏನಿದು ವೈಟ್ ಕಾಲರ್ ಟೆರೆರಿಸಂ? ಬಡವರು, ನಿರುದ್ಯೋಗಿಗಳು, ಕೆಲಸಕ್ಕೆ ಬಾರದವರು, ಶಾಲೆ ಕಲಿಯದವರು ಹಣದ ಆಸೆಗೋ ಇನ್ನಾವುದೋ ಆಸೆಗೆ ಅನಿವಾರ್ಯವಾಗಿ ಭಯೋತ್ಪಾದಕರಾಗುತ್ತಾರೆ ಎಂದು ಹಿಂದೆ ನಂಬಿಕೆ ಇತ್ತು. ಇಲ್ಲವೇ ಜನರನ್ನು ಹಾಗೆ ನಂಬಿಸಲಾಗಿತ್ತು. ಆದರೆ ಭಯೋತ್ಪಾದನೆಗೆ ಬಡವರಾಗಲಿ ನಿರುದ್ಯೋಗವಾಗಲಿ ಕಾರಣವಲ್ಲ. ಇಂಜಿನಿಯರ್, MBBS, PhD ಪದವಿ ಪಡೆದು ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿರುವವರು ಧರ್ಮಾಂಧತೆಗೆ ಬಲಿಯಾಗಿ ಭಯೋತ್ಪಾದಕ ಸಂಘಟನೆಗಳ ಜಾಲದಲ್ಲಿ ಸಿಲುಕುತ್ತಿದ್ದಾರೆ. ಇಂತಹ ವಿದ್ಯಾವಂತ ವೃತ್ತಿಪರರನ್ನೇ ವೈಟ್ ಕಾಲರ್ ಭಯೋತ್ಪಾದಕರು ಎನ್ನಲಾಗುತ್ತಿದೆ. ಸಮಾಜದಲ್ಲಿ ಉನ್ನತ ಸ್ಥಾನ ಹೊಂದಿರುವ ವೃತ್ತಿಪರ ಇಂಜಿನಿಯರ್ಗಳು, ಶಿಕ್ಷಣ ತಜ್ಞರು, ಪ್ರಾಧ್ಯಾಪಕರು, ಡಾಕ್ಟರ್ಗಳು, ವಿದ್ಯಾವಂತರುಗಳನ್ನು ಮತಾಂಧತೆಯ ಬಲೆಯಲ್ಲಿ ಕೆಡವಿ ಅವರನ್ನು ಭಯೋತ್ಪಾದನೆ ಕೃತ್ಯಗಳಿಗೆ ಬಳಸಿಕೊಳ್ಳುವ ಕೆಲಸವನ್ನು ಭಯೋತ್ಪಾದನಾ ಸಂಘಟನೆಗಳು ಮಾಡುತ್ತಿವೆ. ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವ ಇಂತಹ ವೈಟ್ ಕಾಲರ್ ಭಯೋತ್ಪಾದಕರನ್ನು ತನಿಖಾ ಸಂಸ್ಥೆಗಳು, ಸಾರ್ವಜನಿಕರು ಗುರುತಿಸುವುದು ಕಠಿಣ. ತಮ್ಮ ದಿನನಿತ್ಯ ವೃತ್ತಿಯೊಂದಿಗೆ ಭಯೋತ್ಪಾದಕ ಸಂಘಟನೆಗಳು ನೀಡುವ ನಿರ್ದಿಷ್ಟ ಕೆಲಸಗಳನ್ನು ಯಾರಿಗೂ ಸಂಶಯ ಬಾರದಂತೆ ಇವರು ಮಾಡಿ ಮುಗಿಸುತ್ತಾರೆ. ಹಿಂದೆ ಹೆಚ್ಚಾಗಿ ವೃತ್ತಿಪರ ಇಂಜಿನಿಯರ್ಗಳನ್ನು, ಶಿಕ್ಷಣ ತಜ್ಞರು, ಪ್ರಾಧ್ಯಾಪಕರನ್ನು ಭಯೋತ್ಪಾದಕ ಸಂಘಟನೆಗಳು ಸೆಳೆಯುತ್ತಿದ್ದವು. ಈಗ ವೈದ್ಯರನ್ನು ಹೆಚ್ಚಾಗಿ ತಮ್ಮ ಉಗ್ರ ಸಂಘಟನೆಗಳಿಗೆ ಸೇರಿಸಿಕೊಳ್ಳುತ್ತಿವೆ. ಇದಕ್ಕೆ ಇತ್ತೀಚೆಗೆ ದೆಹಲಿ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಬಂಧಿಸಲಾದ 5 ವೈದ್ಯರೇ ಸಾಕ್ಷಿ. ಉತ್ತಮ ಶಿಕ್ಷಣ ಪಡೆದವರು, ಕೈತುಂಬ ಹಣ ಗಳಿಸುತ್ತಿರುವವರು, ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಇದ್ದರೂ ಮತಾಂಧತೆ, ಧರ್ಮದ ಬಗ್ಗೆ ವಿಪರೀತ ಆಸಕ್ತಿ, ಏನೋ ಸಾಧಿಸುವೆ ಎಂಬ ಹುಚ್ಚು, ಭಾವನಾತ್ಮಕ ವಿಷಯಗಳು, ಭಯೋತ್ಪಾದನಾ ಸಂಘಟನೆಗಳೊಂದಿಗೆ ಸಂಪರ್ಕ, ಇನ್ನಷ್ಟು ಹಣ, ಜನಪ್ರಿಯತೆ ಗಳಿಸುವ ವ್ಯಾಮೋಹಗಳಿಂದಾಗಿ ವಿದ್ಯಾವಂತರು ಭಯೋತ್ಪಾದನಾ ಸಂಘಟನೆಗಳಿಗೆ ಸೇರುತ್ತಿದ್ದಾರೆ. ಇವರನ್ನು ಭಯೋತ್ಪಾದಕರು ಎಂದು ಗುರುತಿಸುವುದು ಕಷ್ಟ. ದೇಶದ ದೊಡ್ಡ ದೊಡ್ಡ ನಗರಗಳಲ್ಲಿ ಸ್ಲೀಪರ್ ಸೆಲ್ಗಳಾಗಿ ಇಂತಹ ವೈಟ್ ಕಾಲರ್ ಭಯೋತ್ಪಾದಕರು ಸದ್ದಿಲ್ಲದೆ ತಮ್ಮ ಕೆಲಸ ಮಾಡುತ್ತಿದ್ದಾರೆ. ಇಂತಹ ವೈಟ್ ಕಾಲರ್ ಭಯೋತ್ಪಾದಕರಿಂದ ಸಮಾಜಕ್ಕೆ ಗಂಡಾಂತರ ಇದ್ದೇ ಇದೆ. ವೈಟ್ ಕಾಲರ್ ಟೆರೆರಿಸಂ ಬಿಳಿ ವಿಷವಾಗಿ ದೇಶದಲ್ಲಿ ಬೆಳೆಯುತ್ತಿದೆ.